ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಾರತೀಯ ಚಿತ್ರರಂಗದ ಬ್ರೂಸ್ಲಿ ಎಂದು ಪ್ರಖ್ಯಾತರಾದಂತಹ ನಟ ಇವರು. ತಮ್ಮ ಅಮೋಘ ದೇಹ ಸಿರಿಯಿಂದ ಹೆಂಗಳೆಯರ ಮನಗೆದ್ದಂತಹ ಚಿತ್ತ ಚೋರ ನಟ ಇವರು. ಹಾಗೆ ಕನ್ನಡ ಸಿನಿಮಾ ರಂಗದ ಮೂಲಕ ಇಡೀ ಭಾರತೀಯ ಸಿನಿಮಾ ರಂಗಕ್ಕೆ ಪರಿಚಿತಗೊಂಡಂತಹ ನಟ ಇದೀಗ ಆಕ್ಷನ್ ಕಿಂಗ್ ಆಗಿ ಬೆಳೆದು ಇಡೀ ದಕ್ಷಿಣ ಭಾರತವನ್ನ ಆಳ್ತಾ ಇರುವಂತಹ ನಾಯಕ ನಟ ನಟ ಅರ್ಜುನ್ ಸರ್ಜಾರವರು. ಸ್ನೇಹಿತರೆ, ನಟ ಅರ್ಜುನ್ ಸರ್ಜಾರವರ ಹೆಸರು ಹೇಳಿದ ಕೂಡಲೇ ನಮಗೆ ನೆನಪಾಗುವುದು ಅವರ ಸದೃಢ ಮೈಕಟ್ಟು. ಆಗಿನ ಕಾಲಕ್ಕೆ 80ರ ದಶಕದಲ್ಲೇ ಸಿಕ್ಸ್ ಪ್ಯಾಕ್ ಅನ್ನುವಂತಹ ಒಂದು ಹೊಸ ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿದಂತಹ ಕನ್ನಡದ ನಟ ಇವರು. ಹಾಗೆ ಅರ್ಜುನ್ ಸರ್ಜಾರವರ ವೃತ್ತಿ ಬದುಕಿಗೆ ಹಾಗೂ ಅವರ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಅಪರೂಪದ ವಿಷಯಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಅದಕ್ಕೂ ಮೊದಲು Dhruvathare YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ಅರ್ಜುನ್ ಸರ್ಜಾರವರು ಕನ್ನಡದವರು, ನಮ್ಮ ಕರ್ನಾಟಕದವರು. ನಟ ಅರ್ಜುನ್ ಸರ್ಜಾರವರು ಹುಟ್ಟಿದ್ದು ಆಗಸ್ಟ್ 15, 1962ರಲ್ಲಿ ನಮ್ಮ ಕರ್ನಾಟಕದ ಮಧುಗಿರಿನಲ್ಲಿ. ಇವರ ತಂದೆ ಹೆಸರಾಂತ ಕಲಾವಿದ, ಅದ್ಭುತ ಕಳನಾಯಕ, ಕನ್ನಡ ಸಿನಿಮಾ ರಂಗ ಕಂಡಂತಹ ಖಳನಟ ಇವರು ಶಕ್ತಿ ಪ್ರಸಾದ್ ರವರು. ಹಾಗೆ ಇವರ ತಾಯಿ ಲಕ್ಷ್ಮಿ ಕಲಾ ಶಿಕ್ಷಕಿಯಾಗಿದ್ದಂತಹವರು. ಇವರ ದ್ವಿತೀಯ ಪುತ್ರನೇ ನಟ ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾರವರು. ಹಾಗೆ ಇವರ ಹಿರಿಯ ಸಹೋದರ ಕಿಶೋರ್ ಸರ್ಜಾ, ಇವರು ಕೂಡ ಕನ್ನಡ ಸಿನಿಮಾದ ನಿರ್ಮಾಪಕರು ಹಾಗೂ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದಂಥವರು. ಹಾಗೆ ನಟ ಅರ್ಜುನ್ ಸರ್ಜಾರವರು ಸಿನಿಮಾ ರಂಗಕ್ಕೆ ಪರಿಚಯಗೊಂಡಿದ್ದೇ ಒಂದು ವಿಭಿನ್ನ ರೀತಿಯಲ್ಲಿ. ಇವರ ತಂದೆ ಶಕ್ತಿ ಪ್ರಸಾದ್ ರವರಿಗೆ ತಮ್ಮ ಮಗ ಹೀರೋ ಆಗುವಂತಹ ಆಸೆ ಇರಲಿಲ್ಲ. ಬದಲಿಗೆ ಅವರ ಮಗ ದೊಡ್ಡ ಪೊಲೀಸ್ ಆಫೀಸರ್ ಆಗಬೇಕು ಅನ್ನುವಂತಹ ಒಂದು ಮಹದ ಆಸೆಯನ್ನ ಹೊಂದಿದ್ದಂತಹ ಪೇರೆಂಟ್ ಅವರು. ಆದ್ರೆ ಇವರಿಗೆ ಸಿನಿಮಾ ಅಂದು ಆ ಒಂದು ಗೀಳು ಇತ್ತು ಅಂತ ಕಾಣುತ್ತೆ, ಅಥವಾ ಒಂದು ಸಿನಿಮಾ ರಕ್ತ ಅವರ ಮೈಯಲ್ಲಿ ಹರಿತಿದ್ದಂತ ಕಾರಣ ಇವರು ಸಿನಿಮಾದತ್ತ ಒಲವನ್ನ ತೋರಿಸ್ತಾರೆ. ಆ ಸಂದರ್ಭಕ್ಕಾಗಲೇ ಪ್ರಖ್ಯಾತ ನಿರ್ದೇಶಕರು ಹಾಗೂ ನಿರ್ಮಾಪಕರಾಗಿದ್ದಂತಹ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬುರವರು ತಮ್ಮ ನೂತನ ಸಿನಿಮಾಗಾಗಿ ನಟನ ಅನ್ವೇಷಣೆಯನ್ನ ಮಾಡ್ತಿರ್ತಾರೆ. ಆಗ ಸಿಕ್ಕಂತವ್ರೆ ನಮ್ಮ ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾರವರು. ಅರ್ಜುನ್ ಸರ್ಜಾರವರನ್ನ ನೋಡ್ತಿದ್ದ ಹಾಗೆ ತಮ್ಮ ಸಿನಿಮಾಗೆ ಇವರೇ ನಾಯಕ ನಟನಾಗಬೇಕು ಅಂತ ಹೇಳಿ ಅವರು ಅನ್ಕೊಳ್ತಾರೆ. ಹಾಗೆ ಶಕ್ತಿ ಪ್ರಸಾದ್ ರವ್ರಿಗೂ ಕೂಡ ಈಗಾಗಲೇ ಇವರ ಕ್ಯಾಲಿಬರ್ ಏನು ಅಂತ ಗೊತ್ತಿತ್ತು. ನಿರ್ದೇಶಕರಾಗಿ ನಿರ್ಮಾಪಕರಾಗಿ ಆಗಿ ರಾಜೇಂದ್ರ ಸಿಂಗ್ ರವರು ಈಗಾಗಲೇ ದೊಡ್ಡ ಮಟ್ಟಕ್ಕೆ ಹೆಸರನ್ನ ಸಂಪಾದಿಸಿದ್ರು. ಇವರ ಸಿನಿಮಾ ಮೂಲಕ ಅಥವಾ ಇವರ ಪ್ರೊಡಕ್ಷನ್ ಮೂಲಕ ಇವರು ಬಂದ್ರೆ, ಅಂದ್ರೆ ಅವರ ಮಗ ಸಿನಿಮಾ ರಂಗಕ್ಕೆ ಕಾಲಿಟ್ರೆ ಸಕ್ಸಸ್ ಆಗ್ತಾರೆ ಅಂತ ಹೇಳಿ ಅವರು ಬಯಸ್ತಾರೆ. ಹಾಗೆ ಮಗನಿಗೆ ಪರ್ಮಿಷನ್ ಅನ್ನು ಕೂಡ ಕೊಡ್ತಾರೆ.
ಹಾಗೆ 17 ವರ್ಷ ವಯಸ್ಸಿನಲ್ಲೇ ನಟ ಅರ್ಜುನ್ ಸರ್ಜಾರವರು ಹೀರೋ ಆಗಿ ಹೊರಹೊಮ್ತಾರೆ. ಹಾಗೆ ಅವರ ಪರದೆಯ ಹೆಸರು ಅರ್ಜುನ್ ಸರ್ಜಾ ಆಗಿರುತ್ತೆ. ಅದಕ್ಕೂ ಮೊದಲು ಅವರ ಹುಟ್ಟು ಹೆಸರು ಶ್ರೀನಿವಾಸ ಸರ್ಜಾ ಅಥವಾ ಅಶೋಕ್ ಬಾಬು ಅಂತಲೂ ಕೂಡ ಅವರನ್ನ ಕರೀತಾ ಇದ್ರು. ರಾಜೇಂದ್ರ ಸಿಂಗ್ ಬಾಬುರವರು ತಮ್ಮ ಚೊಚ್ಚಲ ಅಂದ್ರೆ ಅರ್ಜುನ್ ಸರ್ಜಾರವರಿಗೆ ಒಂದು ಚೊಚ್ಚಲ ಸಿನಿಮಾ ಸಿಂಹದ ಮರಿ ಸೈನ್ಯ. ಆ ಸಿನಿಮಾಗೋಸ್ಕರ ಅವರು ಸ್ಕ್ರೀನ್ ನೇಮ್ ಅನ್ನ ಪಡ್ಕೊಳ್ತಾರೆ, ಅದುವೇ ಅರ್ಜುನ್ ಸರ್ಜಾ. ಮುಂದೆ ಅವರು ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹಾಗೆ ಹಿಂದಿ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಪಂಚಭಾಷಾ ಕಲಾವಿದರಾಗಿ ಹೊರಹೊಮ್ಮುತ್ತಾರೆ. ಹಾಗೆ ಇವರು ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ, ಬಹಳಷ್ಟು ಬಿರುದು ಬಾವಲಿಗಳನ್ನ ಪಡ್ಕೊಂಡಿದ್ದಾರೆ. ಅರ್ಜುನ್ ಸರ್ಜಾರವರು ಸುಮಾರು 160ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಲೀಡ್ ರೋಲ್ನಲ್ಲಿ ನಾಯಕ ನಟನಾಗಿ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಭಾರತದ ಬಹು ರಾಜ್ಯಗಳಿಂದ ಅಭಿಮಾನಿಗಳನ್ನ ಆಕರ್ಷಿಸಿದಂತಹ ಕೆಲವೇ ಕೆಲವು ನಟರಲ್ಲಿ ನಮ್ಮ ದಕ್ಷಿಣ ಭಾರತದ ನಟರಾಗಿ ಅರ್ಜುನ್ ಸರ್ಜಾರವರು ಕೂಡ ಇದ್ದಾರೆ. ಹಾಗೆ ಇವರು 12 ಚಲನಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ. ನಾವ್ ಅನ್ಕೊಳ್ತೀವಿ ಇವರು ನಾಯಕ ನಟ, ಆಕ್ಷನ್ ಪ್ರಿನ್ಸ್, ಇವರು ಕೇವಲ ನಟನೆ ಮಾಡ್ತಾರೆ ಅಂತ. ಇಲ್ಲ, ಇವರು ನಿರ್ದೇಶಕರಾಗಿ 12 ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ. ಹಾಗೆ ಹಲವಾರು ಚಲನಚಿತ್ರಗಳನ್ನ ತಮ್ಮದೇ ಆದ ಬ್ಯಾನರ್ ನಡಿ ಇವರು ನಿರ್ಮಾಣ ಕೂಡ ಮಾಡಿದ್ದಾರೆ, ಹಾಗೆ ವಿತರಣೆ ಕೂಡ ಮಾಡಿದ್ದಾರೆ. ಹಾಗೆ ಇವರ ಸಿನಿಮಾ ರಂಗಕ್ಕೆ ಬರೋದಾದ್ರೆ 1993ರಲ್ಲಿ ಇವರು ಎಸ್ ಶಂಕರ್ ಅವರ ಬ್ಲಾಕ್ ಬಸ್ಟರ್ ಜೆಂಟಲ್ಮ್ಯಾನ್ ಚಿತ್ರದಲ್ಲಿ ನಟಿಸಿದ್ರು. ಇದು ಸಕಾರಾತ್ಮಕ ವಿಮರ್ಶೆಗಳಿಗೆ ತೆರೆದುಕೊಂಡಿತ್ತು. 100ಕ್ಕೆ 99 ಭಾಗ ಇವರ ಸಿನಿಮಾ ಇಲ್ಲಿ ಈ ಒಂದು ಸಿನಿಮಾ ಪಾಸಿಟಿವ್ ಒಂದು ವಿಮರ್ಶೆಗಳನ್ನ ಪಡ್ಕೊಂಡಿತ್ತು. ಈ ಸಿನಿಮಾಗಾಗಿ ಇವರು ಅರ್ಜುನ್ ಸರ್ಜಾರವರು ತಮಿಳುನಾಡು ರಾಜ್ಯ ಚಲನಚಿತ್ರ ಅತ್ಯುತ್ತಮ ನಟ ಪ್ರಶಸ್ತಿಯನ್ನ ಪಡ್ಕೊಳ್ತಾರೆ. ಈ ಸಮಯದಲ್ಲಿ ಅವರ ಜೈ ಹಿಂದ್ ಸಿನಿಮಾ 1994ರಲ್ಲಿ, ಕರ್ಣ 1995 ಮತ್ತು ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಕುರುದಿ ಪುನಾಲ್ 1995 ಇಂತಹ 8 ಸಿನಿಮಾಗಳನ್ನ ಕೊಡ್ತಾರೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ, ಕನ್ನಡದಲ್ಲಿ ಅಥವಾ ಕನ್ನಡದವರಾದಂತಹ ನಮ್ಮ ಅರ್ಜುನ್ ಸರ್ಜಾರವರು ತಮಿಳಿಗೆ ಹೋಗಿದ್ದಾದ್ರೂ ಯಾಕೆ ಅಂತ ನೋಡೋದಾದ್ರೆ, ಇವರ ಮೊದಲ ಸಿನಿಮಾ ಆದ ನಂತರ ಇವರಿಗೆ ಮಳೆ ಬಂತು ಮಳೆ ಅನ್ನುವಂತಹ ಕನ್ನಡ ಸಿನಿಮಾ ಕೂಡ ಸಿಗುತ್ತೆ. ಅದರಲ್ಲಿ ಫುಲ್ ಪ್ಲೆಡ್ಜ್ ಹೀರೋ ಆಗಿ ಇವರು ಇಂದಿರಾ ಜೊತೆಗೆ ನಟನೆಯನ್ನ ಮಾಡ್ತಾರೆ. ಅದಾದ ನಂತರ ಇವರಿಗೆ ಹೇಳಿಕೊಳ್ಳುವಂತಹ ದೊಡ್ಡ ಮೂವಿಗಳು ಯಾವುದು ಬರಲಿಲ್ಲ. ಆದ ಕಾರಣಕ್ಕೆ ಇವರು ತಮಿಳಿಗೆ ಆಫರ್ ಬಂದಂತ ಸಂದರ್ಭದಲ್ಲಿ ತಮಿಳು ಸಿನಿಮಾಗೆ ಹೋಗ್ತಾರೆ. ಅವರಿಗೆ 1983ರಲ್ಲಿ ತಮಿಳು ಸಿನಿಮಾದಿಂದ ಆಫರ್ ಬರುತ್ತೆ, ಅದುವೇ ನಂದ್ರಿ ಸಿನಿಮಾ. ನಂದ್ರಿ ಆದ ನಂತರ ಅವರಿಗೆ ತೆಲುಗು ಸಿನಿಮಾ ಮೂಲಕ ಆಫರ್ ಬರುತ್ತೆ 1983ರಲ್ಲೇ. ಆ ಸಿನಿಮಾವೇ ಗೋಪಾಲುಡು ಅಂತ ಹೇಳಿ. ಈ ಸಿನಿಮಾ ಸುಮಾರು 1 ವರ್ಷಗಳ ಕಾಲ ಥಿಯೇಟರ್ನಲ್ಲಿ ಓಡಿದಂತಹ ಬ್ಲಾಕ್ ಬಸ್ಟರ್ ಸಿನಿಮಾ. ಇದಾದ ನಂತರ ನಟ ಅರ್ಜುನ್ ಸರ್ಜಾರವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ಇವರು ತೆಲುಗು, ತಮಿಳು, ಹಿಂದಿ, ಮಲಯಾಳಂ, ಕನ್ನಡ ಅಂತ ಎಲ್ಲ ಭಾಷೆಗಳಲ್ಲೂ ಕೂಡ ಅತ್ಯಂತ ಬ್ಯುಸಿ ನಟನಾಗಿ ಉಳಿದುಕೊಂಡ್ಬಿಡ್ತಾರೆ. ಹಾಗೆ ಬಹಳಷ್ಟು ಸಿನಿಮಾಗಳನ್ನ ಪ್ರತಿದಿನವೂ ಬಹಳಷ್ಟು ಏನು ನಟನೆಗಳಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಶೂಟಿಂಗ್ ಸೆಟ್ನಲ್ಲೇ ಅವರು ಬಹಳಷ್ಟು ಸಮಯವನ್ನ ಕಳೀತಾ ಇರ್ತಾರೆ. ಹಾಗೆ ಇವರ 1983ರಲ್ಲಿ 84ರಲ್ಲಿ ತೆರೆಗಂಡಂತಹ ನಂದ್ರಿ ಸಿನಿಮಾ ತಮಿಳು ಸಿನಿಮಾ ರಂಗದಲ್ಲಿ ಇವರ ಬೇರನ್ನ ಬಿಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಕೋಡಿ ರಾಮಕೃಷ್ಣ ನಿರ್ದೇಶನದಲ್ಲಿ ಮಾ ಪೆಲ್ಲಲೋ ಗೋಪಾಲುಡು ಸಿನಿಮಾ ಕೂಡ ಒಂದು ದೊಡ್ಡ ಹಿಟ್ಟಿನ ನಂತರ 1980-90ರ ದಶಕದ ಅತ್ಯಂತ ಯಶಸ್ವಿ ನಟನಾಗಿ ಇವರು ಹೊರಹೊಮ್ಮುತ್ತಾರೆ. ತೆಲುಗಿನಲ್ಲಿ ನಾಗದೇವತಾ, ಕೌಬಾಯ್ ನಂಬರ್ 1, ಕೋನಾಸೀಮಾ ಕುರ್ರಾಡು, ಮಾನವ ದೋಸ್ತುನ್ನಾಡು ಚಲನಚಿತ್ರಗಳಲ್ಲಿ ಅಮೋಘವಾಗಿ ಅಭಿನಯಿಸಿರ್ತಾರೆ. ಹಾಗೆ ಕೆಲವೊಂದಷ್ಟು ಕಾಲ, ಸುಮಾರು 3 ವರ್ಷಗಳ ಕಾಲ ಇವರ ಯಾವ ಸಿನಿಮಾಗಳು ಕೂಡ ಓಡೋದಿಲ್ಲ. ಅದಾದ ನಂತರ ಬಂದ ಸಿನಿಮಾವೇ ಶಂಕರ್ ಗುರು ಸಿನಿಮಾ. ಹಾಗೆ ಈ ಒಂದು ಸಿನಿಮಾ 1987ರಲ್ಲಿ ತೆರೆ ಕಾಣುತ್ತೆ. ಹಾಗೆ ಅದಾದ ನಂತರ ಮತ್ತೆ 2-3 ವರ್ಷಗಳ ಕಾಲ ಅವರಿಗೆ ಯಾವ ಸಿನಿಮಾಗಳು ಕೂಡ ಕೈ ಹಿಡಿಯಲ್ಲ. ಅದಾದ ನಂತರ ಬರುವುದೇ ಅವರ ಶಂಕರ್ ಅವರು ನಿರ್ದೇಶನ ಮಾಡಿದಂತಹ ಸಿನಿಮಾ ಜೆಂಟಲ್ಮ್ಯಾನ್. ಈ ಸಿನಿಮಾ 1993ರಲ್ಲಿ ತೆರೆ ಕಾಣುತ್ತೆ. ಹಾಗೆ ಬಹಳ ದೊಡ್ಡ ಹಿಟ್ ಕೂಡ ಆಗುತ್ತೆ. ಈ ಸಿನಿಮಾ ಮೂಲಕ ತಮಿಳುನಾಡು ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಏನು ನಟನಿಗೆ, ಅಂದ್ರೆ ಒಬ್ಬ ಒಳ್ಳೆಯ ನಟ ಅಥವಾ ಫೇಮಸ್ ನಟನಿಗೆ ಕೊಡುವಂತಹ ಒಂದು ಪ್ರಶಸ್ತಿ ಕೂಡ ಇವರಿಗೆ ಸಿಗುತ್ತೆ. ಇದಾದ ನಂತರ ಅರ್ಜುನ್ ಸರ್ಜಾರವರು ಶಂಕರ್ ಅವರ ಬಹಳಷ್ಟು ಸಿನಿಮಾಗಳಲ್ಲಿ ನಟಿಸ್ತಾರೆ. ಅತ್ಯುತ್ತಮ ನಟ ಏನು ರಾಜ್ಯ ಪ್ರಶಸ್ತಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ ರಾಜ್ಯ ಕೊಡುವಂತಹ 4 ರಾಜ್ಯ ಪ್ರಶಸ್ತಿಗಳನ್ನು ಕೂಡ ಪಡ್ಕೊಳ್ತಾರೆ ನಟ ಅರ್ಜುನ್ ಸರ್ಜಾರವರು. ಹಾಗೆ ದೇಶಭಕ್ತಿ ಸಿನಿಮಾದಲ್ಲೂ ಕೂಡ ಇವರು ಮೆರೀತಾರೆ. ಜೈ ಹಿಂದ್ 1994ರಲ್ಲಿ ಬಂದಂತಹ ದೇಶಭಕ್ತಿ ಉಳ್ಳಂತಹ ಕಥಾ ಅಂದ್ರ ಉಳ್ಳಂತಹ ಸಿನಿಮಾ, ಇದರಲ್ಲೂ ಕೂಡ ಇವರು ನಟನೆ ಮಾಡಿ ಸೈ ಅನ್ನಿಸ್ಕೊಳ್ತಾರೆ. ಕೇವಲ ಆಕ್ಷನ್ ಸಿನಿಮಾಗಳಿಗೆ ಮಾತ್ರ ಸೀಮಿತವಾಗಿಲ್ಲದೆ ಇವರು ದೊಡ್ಡ ಮಟ್ಟಗಿನ ದ್ವಿಪಾತ್ರಗಳಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ನಟ ಕಮಲ್ ಹಾಸನ್ ಅವರ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಕುರುದಿ ಪುನಾಲ್ 1995ನಲ್ಲಿ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಅರ್ಜುನ್ ರವರು ಕಾಣಿಸ್ಕೊಳ್ಳುವುದರ ಮೂಲಕ ದೊಡ್ಡ ಸ್ಟಾರ್ ಆಗಿದಂತಹ ಕಮಲ್ ರವರೊಟ್ಟಿಗೂ ಕೂಡ ನಟಿಸ್ತಾರೆ. ಹಾಗೆ ಆ ನಟ ಎಲ್ಲ ಅವಕಾಶಗಳನ್ನ ಕೂಡ ಒಪ್ಕೊಳ್ತಾರೆ. ಎಲ್ಲ ಒಂದು ಸಿನಿಮಾಗಳಲ್ಲೂ ಕೂಡ ಅಚ್ಚುಕಟ್ಟಾಗಿ ಪಾತ್ರವನ್ನ ನಿರ್ವಹಿಸ್ತಾರೆ. ಹಾಗೆ ತಮ್ಮ ಸಕಾರಾತ್ಮಕ ಮೆಚ್ಚುಗೆಯನ್ನ ಕೂಡ ಎಲ್ಲ ಚಿತ್ರರಂಗದಲ್ಲೂ ಕೂಡ ಗಳಿಸ್ಕೊಳ್ತಾರೆ. ಹಾಗೆ 68ನೇ ಅಕಾಡೆಮಿ ಪ್ರಶಸ್ತಿನಲ್ಲಿ ಇವರ ಅತ್ಯುತ್ತಮ ಸಿನಿಮಾ ಆಗಿ ಕೂಡ ಹೊರಹೊಮ್ಮುತ್ತೆ. ಹಾಗೆ ಇವರು ಎಲ್ಲಿಯೂ ಕೂಡ ಕನ್ನಡ ಭಾಷಾ ಸಿನಿಮಾಗಳನ್ನ ಮರೆಯಲ್ಲ. ಆಗಿಂದಾಗ್ಲೇ ಅವರು ಕನ್ನಡ ಸಿನಿಮಾವನ್ನ ಮಾಡ್ತಿರ್ತಾರೆ. ಆದ್ರೆ ಕನ್ನಡ ಸಿನಿಮಾಗಳು ಇವರ ಕೈ ಹಿಡಿಯೋದಿಲ್ಲ. ಕನ್ನಡದಲ್ಲಿ ಇವರು ದೊಡ್ಡ ಮಟ್ಟಿಗೆ ಬೆಳೀಲಿಲ್ಲ. ಅದು ನಿಜಕ್ಕೂ ಕೂಡ ಅವರಿಗೆ ಬೇಸರದ ಸಂಗತಿ. ಅವರ ಮಗಳನ್ನು ಕೂಡ ಇವರು ಕನ್ನಡ ಸಿನಿಮಾ ಮೂಲಕವೇ ಇವರು ಲಾಂಚ್ ನ ಮಾಡ್ತಾರೆ. ಪ್ರೇಮ ಬರಹ ಅವರ ಮಗಳಿಗಾಗಿ ತಯಾರು ಮಾಡಿದಂತಹ ಸಿನಿಮಾ. ಅವರ ಮಗಳು ಐಶ್ವರ್ಯ. ಇವರ ಸಂಗಾತಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಕನ್ನಡ ಸಿನಿಮಾ ರಂಗದಲ್ಲಿ ನಟ ಶಿವಣ್ಣರವರಿಗೆ ನಟಿಸಿದಂತಹ ನಟಿ ಇವರು ನಿವೇದಿತಾ ಅಂತ ಹೇಳಿ. ಇವರ ಸ್ಕ್ರೀನ್ ನೇಮ್ ಆಶಾ ರಾಣಿ. ಇವರು ಕನ್ನಡದ ಪ್ರಖ್ಯಾತ ನಾಯಕ ನಟ ರಾಜೇಶ್ ರವರ ಮಗಳು ಈಕೆ ನಿವೇದಿತಾ ಅಂತ ಹೇಳಿ ಅವರ ಹುಟ್ಟು ಹೆಸರು. ತದನಂತರ ಪಾರ್ವತಮ್ಮನವರು ಆಕೆಗೆ ಆಶಾ ರಾಣಿ ಅಂತ ಹೇಳಿ ಸ್ಕ್ರೀನ್ ನೇಮ್ ಅನ್ನ ಕೊಟ್ಟು ರಥಸಪ್ತಮಿ ಸಿನಿಮಾವನ್ನ ಮಾಡ್ತಾರೆ. ಅದಾದ ನಂತರ ಆಕೆ ತಮಿಳಿನಲ್ಲಿ ಸಿನಿಮಾ ಸಿಗುತ್ತೆ. ಕನ್ನಡದಲ್ಲಿ ಆಕೆ ಅಂತ ಒಳ್ಳೆ ಸಿನಿಮಾ ಕೊಟ್ಟರು ಕೂಡ, ಸುಮಾರು 25 ವಾರ ಓಡದಂತ ಸಿನಿಮಾವನ್ನ ಕೊಟ್ಟರು ಕೂಡ ಅವರಿಗೆ ಆಫರ್ ಬರ್ಲಿಲ್ಲ. ಇದ್ರ ಬಗ್ಗೆ ಅವರ ತಂದೆ ರಾಜೇಶ್ ರವರೇ ನೇರವಾಗಿ ಮೀಡಿಯಾದಲ್ಲಿ ಮಾತನಾಡಿದ್ರು. ನನ್ನ ಮಗಳಿಗೆ ರಥಸಪ್ತಮಿ ಅಂತಹ ಬಿಗ್ ಹಿಟ್ ಸಿನಿಮಾ ಕೊಟ್ಟರು ಕೂಡ ಕನ್ನಡದಲ್ಲಿ ಆಫರ್ ಬರ್ಲಿಲ್ಲ. ಕೊನೆಗೆ ತಮಿಳು 3 ಸಿನಿಮಾಗಳು ಸಿಕ್ತು. ಆ 3 ಸಿನಿಮಾಗಳನ್ನ ಮಾಡುವಂತ ಸಂದರ್ಭದಲ್ಲಿ ಅರ್ಜುನ್ ಒಟ್ಟಿಗೆ ಆಕೆಗೆ ಪ್ರೇಮಾಂಕುರವಾಗಿ ಆಕೆ ಅರ್ಜುನನ ಮದುವೆ ಆದ್ಲು ಅಂತ ಹೇಳಿ ಹೇಳ್ಕೊಳ್ತಾರೆ ಅವರ ತಂದೆ. ಈ ರೀತಿಯಾಗಿ ಅರ್ಜುನ್ ಸರ್ಜಾರವರು ಆಶಾ ರಾಣಿಯವ್ರನ್ನ ಅಥವಾ ನಿವೇದಿತಾರವರನ್ನ ವಿವಾಹವಾಗ್ತಾರೆ. ಹಾಗೆ ಅದಾದ ನಂತರ ಅವರಿಗೆ ಇಬ್ಬರು ಮಕ್ಕಳು, ಹೆಣ್ಣು ಮಕ್ಕಳಿದ್ದಾರೆ. ದೊಡ್ಡಾಕೆ ಐಶ್ವರ್ಯ ಅಂತ ಹೇಳಿ ಅವರು ಕನ್ನಡದ ಪ್ರೇಮ ಬರಹ ಸಿನಿಮಾದ ಮೂಲಕ ಅವರು ಕೂಡ ಸಿನಿಮಾ ರಂಗಕ್ಕೆ ಪರಿಚಯ ಆಗ್ತಾರೆ. ಅದಾದ ನಂತರ ಎರಡನೇ ಪುತ್ರಿ ಅಂಜನಾ ಅಂತ ಹೇಳಿ ಅವರು ಕೂಡ ವಿದೇಶದಲ್ಲಿ ವ್ಯಾಸಂಗವನ್ನ ಮಾಡಿದ್ದಾರೆ. ಈ ರೀತಿ ಅವರ ವೈಯಕ್ತಿಕವಾಗಿ ಅವರ ಕುಟುಂಬ ಬಹಳನೇ ಖುಷಿಯಾಗಿದೆ. ಹಾಗೆ ಅವರು ಚಿರೂರವರು, ನಮ್ಮ ಕನ್ನಡದ ನಟ ಚಿರೂರವರು ಸತ್ತಂತ ವೇಳೆನಲ್ಲೂ ಕೂಡ ಬಹಳಷ್ಟು ಸಪೋರ್ಟ್ ಅನ್ನ ಮಾಡಿದ್ರು, ಅವರ ಫ್ಯಾಮಿಲಿಗೆ ಆಸರೆಯಾಗಿ ನಿಂತ್ರು. ಹಾಗೆ ಧ್ರುವಾರವರಿಗೂ ಕೂಡ ಇವರು ರೋಲ್ ಮಾಡೆಲ್ ಆಗಿದ್ದಾರೆ. ಹಾಗೆ ಕನ್ನಡದಲ್ಲಿ ಬಹಳಷ್ಟು ಸಿನಿಮಾಗಳನ್ನ ಮಾಡಿ ದೊಡ್ಡ ಸ್ಟಾರ್ ಆಗಿ ಬರಿಬೇಕಿದ್ದಂತಹ ಹೆಸರಾಂತ ನಟ ಇದೀಗ ನಮ್ಮ ದಕ್ಷಿಣ ಭಾರತದ ಪರಭಾಷೆಯ ಪಾಲಾಗಿರೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಇದೇ ರೀತಿ ನಾವು ಬಹಳಷ್ಟು ನಟರನ್ನ ನಾವು ಬಿಟ್ಕೊಟ್ಬಿಟ್ಟಿದ್ದೇವೆ. ನಟ ರಜನಿಕಾಂತ್ ಅವರಾಗಿರ್ಬೋದು, ನಟ ಪ್ರಕಾಶ್ ರಾಜ್ ಅವರಾಗಿರ್ಬೋದು, ಹಾಗೆ ಅರ್ಜುನ್ ಸರ್ಜಾರವರು, ಹೀಗೆ ಲಿಸ್ಟ್ ಹೇಳ್ತಾ ಹೋದ್ರೆ ಬೆಳಿತಾನೆ ಇರುತ್ತೆ. ಇಂತಹ ನಟರಿಗೆ ನಮ್ಮ ಕನ್ನಡದಲ್ಲಿ ಯಾಕೆ ಅವಕಾಶಗಳನ್ನ ಕೊಡ್ಲಿಲ್ಲ? ಇವರೆಲ್ಲ ಅವಕಾಶ ವಂಚಿತರಾಗಿ ಕನ್ನಡ ಭಾಷೆಯನ್ನ ಅಥವಾ ಕನ್ನಡ ಸಿನಿಮಾ ರಂಗವನ್ನ ಬಿಟ್ಟು ಹೋದ್ರ?
ಆ ರೀತಿ ಆಗಿದ್ರೆ ನಿಜಕ್ಕೂ ಕೂಡ ನಾವು ಅಪಾರವಾದಂತಹ ಒಂದು ಅಭಿಮಾನ ಬಳಗವನ್ನಾಗ್ಲಿ ಅಥವಾ ಅಪಾರವಾದಂತಹ ಒಂದು ಕನ್ನಡ ಸಿನಿಮಾ ರಂಗಕ್ಕೆ ಸಿಗಬೇಕಾದಂತಹ ಒಂದು ಅದ್ಭುತ ಪ್ರತಿಭೆಗಳನ್ನ ಕಳ್ಕೊಂಡಿದ್ದೀವಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದೀಗ ನಮ್ಮ ಕನ್ನಡದಲ್ಲಿ ನಾಯಕ ನಟರುಗಳು ಕಡಿಮೆ ಆಗ್ತಾ ಇದ್ದಾರೆ, ಸಿನಿಮಾಗಳು ಕಡಿಮೆ ಆಗ್ತಾ ಇದೆ. ಹಾಗೆ ಇದರಿಂದಾಗಿ ನಾವು ಬೇರೆಯವರಿಗೆ ಅವಕಾಶ ಕೊಟ್ಟಂತಾಗಿದೆ. ಇಂತಹ ನಾಯಕ ನಟರು ನಮ್ಮ ಇಂಡಸ್ಟ್ರಿನಲ್ಲಿ ಇದ್ದಿದ್ದೇ ಆಗಿದ್ರೆ ಇನ್ನಷ್ಟು ಕನ್ನಡ ಸಿನಿಮಾ ಪ್ರಪಂಚಾದ್ಯಂತ ಬೆಳೀತಾ ಇತ್ತು, ದೊಡ್ಡ ಕಾಂಪಿಟೇಷನ್ ನ ಇನ್ನಷ್ಟು ಹೆಚ್ಚಿಗೆ ಕೊಡುವಂತಹದ್ದಾಗ್ತಿತ್ತು. ಆದ್ರೆ ಅವರನ್ನೆಲ್ಲ ನಮ್ಮ ಕನ್ನಡ ಸಿನಿಮಾ ರಂಗ ಕಳ್ಕೊಂಡಿದೆ. ಅಂದ್ರೆ ಅವರನ್ನ ಬೇರೆ ಭಾಷೆಯ ಪಾಲಾಗೋದಕ್ಕೆ ಬಿಟ್ಬಿಟ್ರು. ಇದೀಗ ಅವರು ಬೇರೆ ಭಾಷೆನಲ್ಲಿ ದೊಡ್ಡ ಹೆಮ್ಮರವಾಗಿ ನಿಂತಿದ್ದಾರೆ. ಆದ್ರೆ ಹಾಗಂತ ನಮ್ಮ ಭಾಷೆಯ ಮೂಲವನ್ನ ಮರ್ತಿಲ್ಲ. ಈಗಲೂ ಕೂಡ ಅರ್ಜುನ್ ಸರ್ಜಾರವರು ನಮ್ಮ ಸಿನಿಮಾಗಳಲ್ಲಿ ಅಭಿನಯಿಸ್ತಿದ್ದಾರೆ. ಹಾಗೆ ಮೀಟು ಅಂತಹ ಕೇಸ್ ಬಂದ್ರು ಕೂಡ ಅವರು ಅದನ್ನ ನೇರವಾಗಿ ಅಷ್ಟೇ ಸ್ಪೋರ್ಟಿವ್ ಆಗಿ ಹಾಗೆ ಅಷ್ಟೇ ಪಾಸಿಟಿವ್ ಆಗಿ ತಗೊಳ್ತಾರೆ. ಹಾಗೆ ಅದ್ರ ವಿರುದ್ಧ ಅವರು ಗೆಲ್ತಾರೆ ಅಂತಾನೆ ಹೇಳ್ಬೋದು. ಒಬ್ಬ ನಾಯಕ ನಟನ ಮೇಲೆ ಬಂದಂತಹ ಆಪಾದನೆಯನ್ನ ಆತ ಯಾವ ರೀತಿ ಹ್ಯಾಂಡಲ್ ಮಾಡಿದ್ರು ಅನ್ನೋದು ನಿಜಕ್ಕೂ ಕೂಡ ಅರ್ಜುನ್ ಸರ್ಜಾರವರನ್ನ ನೋಡಿದ್ರೆ ಕಲಿಯಬೇಕು. ಹಾಗೆ ಒಬ್ಬ ಆಕ್ಷನ್ ನಟನಾಗಿರೋನು, ಆಕ್ಷನ್ ಕಿಂಗ್ ಆಗಿರೋರು ಒಂದು ಭಕ್ತಿ ಪ್ರಧಾನ ಪಾತ್ರಗಳಲ್ಲೂ ಕೂಡ ಮಾಡಿ ಜನರಿಂದ ಸೈ ಎನಿಸ್ಕೊಳ್ಬಹುದು ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನ ಅಂದ್ರೆ ಅದು ಅರ್ಜುನ್ ಸರ್ಜಾರವರು. ಅವರು 2001ರಲ್ಲಿ ತೆರೆ ಕಂಡಂತಹ ಕನ್ನಡದ ಅತ್ಯಂತ ದೊಡ್ಡ ಭಕ್ತಿ ಪ್ರಧಾನ ಸಿನಿಮಾವಾದಂತಹ ಶ್ರೀ ಮಂಜುನಾಥ ಸಿನಿಮಾದಲ್ಲಿ ಅವರು ಪಾತ್ರ ಮಾಡಿದಂತಹ ಪಾತ್ರ ನಿಜಕ್ಕೂ ಕೂಡ ಬಹಳಷ್ಟು ಪಾಸಿಟಿವ್ ಅಥವಾ ಸಕಾರಾತ್ಮಕ ವಿಮರ್ಶೆಗಳಿಗೆ ತೆರೆದುಕೊಳ್ಳುತ್ತೆ. ಹಾಗೆ ಈ ಸಿನಿಮಾ ತೆಲುಗುನಲ್ಲೂ ಕೂಡ ಬರುತ್ತೆ. ಶ್ರೀ ಮಂಜುನಾಥ ಸಿನಿಮಾ ಹಿಂದೂ ಭಕ್ತನಾಗಿ ಕಾಣಿಸಿಕೊಳ್ಳುವಂತಹ ಸಿನಿಮಾ ಚಿತ್ರರಂಗಕ್ಕೆ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಮರಳುತ್ತಾರೆ. ಅದಾದ ನಂತರ ಬಹಳಷ್ಟು ಸಿನಿಮಾಗಳಲ್ಲಿ ಮಾಡ್ತಾರೆ. ಹಾಗೆ ಇತ್ತೀಚೆಗೆ 2004ರಲ್ಲೂ ಕೂಡ ಅವರು ಅವರ ಅದ್ಭುತ ಸಿನಿಮಾ ಪ್ರಸಾದ್ ಸಿನಿಮಾಗಾಗಿ ಅವರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೂಡ ಬರುತ್ತೆ. ಹಾಗೆ ಈ ಬಹಳಷ್ಟು ಗಮನಾರ್ಹ ಹಾಗೂ ಕುತೂಹಲಕಾರಿಯಾದಂತಹ ಸಿನಿಮಾಗಳಲ್ಲಿ ಇವರು ಅಭಿನಯಿಸುವುದರ ಮೂಲಕ ಕನ್ನಡಿಗರ ಮನೆಗಳನ್ನ ಬೆಳಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇಂತಹ ನಟನಿಗೆ ಸಂದಂತಹ ಗೌರವಗಳು ಅಪಾರವಾದಂಥವು. ತಮಿಳುನಾಡು ರಾಜ್ಯ ಪ್ರಶಸ್ತಿ, ಕೇರಳ ರಾಜ್ಯ ಪ್ರಶಸ್ತಿ, ಪ್ರಸಾದ್ ಸಿನಿಮಾಗಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ 2012ರಲ್ಲಿ ಇವರ ಪಾಲಾಗಿರುತ್ತೆ. ಹಾಗೆ ಇವರ ಅತ್ಯುತ್ತಮ ಖಳನಾಯಕ ಪ್ರಶಸ್ತಿ ಕೂಡ ಇವರಿಗೆ ಬಂದಿರುತ್ತೆ. 2013ರಲ್ಲಿ ವಿಜಯ್ ಪ್ರಶಸ್ತಿ ದೊರಕಿರುತ್ತೆ ಕಡಲ್ ಸಿನಿಮಾಗಾಗಿ.
ಹಾಗೆ 2014ರ ಅಭಿಮನ್ಯು ಚಿತ್ರಕ್ಕಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಮತ್ತೊಮ್ಮೆ ಸಿಗುತ್ತೆ. 2020ರಲ್ಲಿ ನಾರ್ವೆ ತಮಿಳು ಚಲನಚಿತ್ರೋತ್ಸವ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ ಅತ್ಯುತ್ತಮ ಪೋಷಕ ನಟ ನಾಯಕ ಪಾತ್ರದಲ್ಲಿ. 2024ರಲ್ಲಿ ಅಂದ್ರೆ ಇತ್ತೀಚೆಗಷ್ಟೇ ಇವರ ನಕಾರಾತ್ಮಕ ಪಾತ್ರದಲ್ಲಿ ಅತ್ಯುತ್ತಮ ನಟನೆಗಾಗಿ ಸೈಮಾ ಸಿನಿಮಾ ಆ ಪ್ರಶಸ್ತಿ ಕೂಡ ಸಿಗುತ್ತೆ ಇವರಿಗೆ. ಸಿನಿಮಾ ಲಿಯೋ ಪಾತ್ರಕ್ಕಾಗಿ, ಲಿಯೋ ಸಿನಿಮಾದ ನಕಾರಾತ್ಮಕ ನೆಗೆಟಿವ್ ಕ್ಯಾರೆಕ್ಟರ್ಗೋಸ್ಕರ 2024ರ ಸೈಮಾ ಅವಾರ್ಡ್ ಅನ್ನು ಕೂಡ ಇವರು ಪಡ್ಕೊಳ್ತಾರೆ. ಹಾಗೆ ನಾ ಹೇಳ್ದಾಗೆ ಮೀಟೋ ಕೇಸ್ನಲ್ಲಿ ನಟಿ ಶ್ರುತಿ ಹರನ್ ಇವರ ವಿರುದ್ಧ ಕೇಸನ್ನ ಫೈಲ್ ಮಾಡ್ತಾರೆ. ಅದರ ವಿರುದ್ಧ ಇವರು ಗೆದ್ದು ಬರ್ತಾರೆ. ಹಾಗೆ ನಟಂದು ಯಾವುದೂ ಕೂಡ ತಪ್ಪಿಲ್ಲ ಅನ್ನೋದು ರುಜುವಾತಾಗತ್ತೆ. ಹಾಗೆ ಇವರು ಬಹಳಷ್ಟು ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇವರು ದೊಡ್ಡ ಹನುಮಂತನ ಭಕ್ತನಾಗಿದ್ದು ಭಾರತದಲ್ಲೇ ಅತ್ಯಂತ ದೊಡ್ಡ ಹನುಮನ ಏನು ಏಕಶಿಲೆಯಲ್ಲಿ ಮಾಡಿದಂತಹ ಹನುಮನ ಪ್ರತಿಮೆಯನ್ನ ತಮಿಳುನಾಡಿನಲ್ಲಿ ಇವರು ಕೆತ್ತನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಂತಹ ನಾಯಕ ನಟನನ್ನ ನಮ್ಮ ಕನ್ನಡ ಸಿನಿಮಾ ರಂಗ ನಡೆಸಿಕೊಂಡದ್ದಂತಾಗಿರ್ಬೋದು ಅಥವಾ ಉಳಿಸಿಕೊಳ್ಳದೆ ಇರೋದು ನಮ್ಮ ದುರ್ದೈವ ಅಂತ ಹೇಳ್ಬೋದು. ಇದಾಗಿತ್ತು ನಮ್ಮ ನೆಚ್ಚಿನ ಅಚ್ಚುಮೆಚ್ಚಿನ ನಟ ಅರ್ಜುನ್ ಸರ್ಜಾರವರ ಜೀವನ ಅಥವಾ ಲೈಫ್ ಸ್ಟೋರಿ. ಹಾಗೆ ಅರ್ಜುನ್ ಸರ್ಜಾರವರ ಯಾವ ಸಿನಿಮಾ ನಿಮಗೆ ಇಷ್ಟವಾಗಿರೋದು, ಹಾಗೆ ಅರ್ಜುನ್ ಸರ್ಜಾರವರು ನಿಮ್ಮ ಫೇವ್ರೆಟ್ ನಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.